ರಕ್ಷಿತಾ ಕಾವ್ಯನ ವಿರುದ್ಧ ಎಷ್ಟೇ ಏನು ಪ್ರಯತ್ನ ಮಾಡಿದ್ರೇನು, ಏನಾಗಬೇಕಂತಿರುತ್ತೋ ಅದೇ ಆಗೋದು. ಇಲ್ಲಿ ರಕ್ಷಿತನ್ ನೋಡಿ ಅವಾಗವಾಗ ನಾಗವಲ್ಲಿ ಥರ ಆಡ್ತಾಳ. ಇಲ್ಲಿ ರಕ್ಷಿತನ ಉದ್ದೇಶ ಏನಂದ್ರೆ ಗಿಲ್ಲಿ ಕ್ಯಾಪ್ಟನ್ ಆಗಬೇಕು, ಇಲ್ಲ ಅಂದರೆ ರಘು ಕ್ಯಾಪ್ಟನ್ ಆಗಬೇಕು, ಸೂರಜ್ ಪರವಾಗಿಲ್ಲ, ಆದರೆ ಕಾವ್ಯ ಮಾತ್ರ ಕ್ಯಾಪ್ಟನ್ ಆಗಬಾರ್ದು, ಆಗಲೇಬಾರ್ದು ಅಂತ ರಕ್ಷಿತನ ಉದ್ದೇಶ. ತಮ್ಮಣ್ಣ ಮಾಳು ಗೆದಿಲಿ ಅಂತೇಳಿ ನಾಮಿನೇಷನಿಂದ ಸೇಫ್ ಆಗಲಿ ಅಂತೇಳಿ ಒಂದಿಷ್ಟು ಪ್ಲ್ಯಾನ್ ಮಾಡಿದಳು ಕಾವ್ಯನ ವಿರುದ್ಧ. ಆದರೆ ಆ ಗೇಮಲ್ಲಿ ಮಾಳು ಹಾಗೂ ಕಾವ್ಯನ ಮಧ್ಯೆ ಇದ್ದ ಗೇಮಲ್ಲಿ ಕಾವ್ಯ ಅವರು ಗೆದ್ದು ಸೇಫ್ ಆಗದಲ್ಲೇ ಕ್ಯಾಪ್ಟನ್ ಟಾಸ್ಕ್ ಸಹ ಅವರೇ ಆಡ್ತಿದ್ದಾರೆ. ಆದ್ದರಿಂದ ರಕ್ಷಿತನಿಗೆ ಆ ವಿಷಯವನ್ನು ಜೀರ್ಣಿಸಕ್ಕಾಗದೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗಾಗಿದೆ. ಅದನ್ನು ಮನಸ್ಸಲ್ಲಿಟ್ಕೊಂಡು ಈ ಗೇಮಲ್ಲಾದರೂ ಒಂದಿಷ್ಟು ಕಾವ್ಯ ಕ್ಯಾಪ್ಟನ್ ಆಗದೆ ಇರುವಂತೆ ಸೋಲಿಸಲು ಪ್ರಯತ್ನ ಮಾಡ್ತಿದ್ದಾಳೆ. ಒಟ್ಟ ರಕ್ಷಿತಾ ಕಾವ್ಯ ಕ್ಯಾಪ್ಟನ್ ಆಗದೆ ಇರೋಕ್ಕೆ ಏನು ಮಾಡಬೇಕು, ಟೀಮನ್ನು ಯಾವ ಥರ ರಚನೆ ಮಾಡಬೇಕು, ಅದನ್ನೆಲ್ಲ ಪ್ರಯತ್ನ ಮಾಡ್ತಿದ್ದಾಳೆ ರಕ್ಷಿತಾ. ಧ್ರುವಂತ್ ಅವರು ಎರಡು ಟೀಮ್ಗಳು ಬ್ಯಾಲೆನ್ಸ್ ಆಗಿರಲಿ ಅಂತೇಳಿ ಒಂದು ಟೀಮಲ್ಲಿ ಗಿಲ್ಲಿ ಹಾಗೂ ಸೂರಜ್ನ, ಇನ್ನೊಂದು ಟೀಮಲ್ಲಿ ಕಾವ್ಯ ಹಾಗೂ ರಘು ಅವ್ರನ್ನ ಹಾಕಬೇಕು, ಆಡಿಸಿದ್ರಾಯ್ತು ಅಂತ ಹೇಳ್ತಿದ್ದಾನೆ. ಅದಕ್ಕೆ ರಕ್ಷಿತಾ ಬಿಲ್ಕುಲ್ ಒಪ್ತಾ ಇಲ್ಲ. ಯಾಕೆ ಅಂದರೆ ರಕ್ಷಿತನಿಗೆ ಕಾವ್ಯ ಗೆದ್ದು ಕ್ಯಾಪ್ಟನ್ ಆಗೋದು ಇಷ್ಟ ಇಲ್ಲ, ಬೇಕಾದರೆ ಗಿಲ್ಲಿ ಆಗಲಿ ಅಥವಾ ರಘು ಅವರಾಗಲಿ ಅಂತೇಳಿ ರಕ್ಷಿತನ ಉದ್ದೇಶ. ಕ್ಯಾಪ್ಟನ್ ಟಾಸ್ಕ್ ಆಡ್ತಿರುವಂಥ ನಾಲ್ಕು ಜನಗಳ ಬದಲು ಸೀಕ್ರೆಟ್ ರೂಮ್ನಲ್ಲಿರುವಂಥ ಧ್ರುವಂತ ಹಾಗೂ ರಕ್ಷಿತಾ ಅವ್ರ ಪರ ಇವ್ರು ಕಿತ್ತಾಡ್ತಾ ಇದ್ದಾರೆ. ಇನ್ನೇನು ನೋಡಬೇಕು ಎಪಿಸೋಡ್ ಕಾದು. ಈ ರಕ್ಷಿತನ ಹಣೆ ಬರಕ ಸೂರಜ್ ಹಾಗೂ ಕಾವ್ಯ ಗೆದ್ದು ಕ್ಯಾಪ್ಟನ್ ಆದ್ರಂತೂ ಸಣ್ಣಾಗಿರಲ್ಲ ಈಕೆಗೆ. ಯಾಕೆ ಅಂದರೆ ಇಂದಿನ ಟಾಸ್ಕಲ್ಲಿ ನೀವು ನೋಡಿರಬಹುದು, ಮಾಳು ಪರ ಕಾವ್ಯವರು ಗೆದ್ದು ಕ್ಯಾಪ್ಟನ್ ಟಾಸ್ಕ್ಗೆ ಆಯ್ಕೆಯಾದರು. ಇಲ್ಲಿ ರಕ್ಷಿತನ ಹಿಂದಿನ ಪ್ಲ್ಯಾನ್ ವರ್ಕ್ ಆಗಲಿಲ್ಲ. ಯಾಕೆ ಅಂದರೆ ಗೇಮ್ ಇದ್ದಿದ್ದೇ ಮಾಳು ಹಾಗೂ ಕಾವ್ಯನ ಮಧ್ಯೆ. ರಕ್ಷಿತ ಎಲ್ಲ ಪ್ಲ್ಯಾನ್ ಮಾಡಿದರು, ಆದರೆ ಆ ಪ್ಲ್ಯಾನ್ ವರ್ಕ್ ಆಗದೆ ಮಾಳು ಸೋತು ಕಾವ್ಯ ಗೆದ್ದು ಕ್ಯಾಪ್ಟನ್ ಟಾಸ್ಕ್ಗೆ ಆಯ್ಕೆಯಾಗಿ ನಾಮಿನೇಷನ್ನಿಂದ ಸೇಫ್ ಆದರು. ಮಾಳು ಸೋತದ್ದನ್ನು ರಕ್ಷಿತ ಮನಸ್ಸಲ್ಲಿ ಹಾಗೇ ಇಟ್ಕೊಂಡಿದ್ದಾಳೆ. ಆಗ ಈ ಚಾನ್ಸ್ ಬಿಡ್ತಾಳ. ಕಾವ್ಯನ ಅಥವಾ ಕಾವ್ಯನ ಟೀಮನ್ನು ಎಷ್ಟರ ಮಟ್ಟಿಗೆ ಕುಗ್ಸಕ್ಕೆ ಸಾಧ್ಯ ಅಷ್ಟು ಪ್ರಯತ್ನ ರಕ್ಷಿತಾ ಮಾಡ್ತಿದ್ದಾಳೆ. ರಕ್ಷಿತಾ ಇಷ್ಟದಂತೆ ಟೀಮ್ ರಚನೆ ಮಾಡಲು ಧ್ರುವಂತ್ ಒಪ್ಪದೇ ಇರೋ ಕಾರಣ ಧ್ರುವಂತನ ಬದಲಾಗಿ ಕೋಪವನ್ನು ಆ ಬೆಡ್ ಮೇಲಿರುವ ಚಾದರ್ ಮೇಲೆ ತೋರಿಸ್ತಿದ್ದಾಳೆ. ಅದನ್ನೆಲ್ಲ ಕಿತ್ತಿ ಬಿಸಾಕ್ತಾ ಇದ್ದಾಳೆ ರಕ್ಷಿತಾ. ನೋಡಬಹುದು, ನಾಗವಲ್ಲಿ ಮೈ ಮೇಲೆ ಬಂದವಳು ಥರ ಆಡ್ತಿದ್ದಾಳೆ ರಕ್ಷಿತಾ. ಒಂಥರ ಇದು ಇದ್ದಂಗ ಟೀಮ್ ರಚನೆಯಲ್ಲಿ ಧ್ರುವಂತ್ ಅವರೇ ಸ್ವಲ್ಪ ಕಾಂಪ್ರಮೈಸ್ ಆಗಿ ರಕ್ಷಿತಾ ಹೇಳಿದಂತೆ ಕೇಳಬಹುದು ಅನಿಸ್ತದ. ಯಾಕಂದ್ರೆ ರಕ್ಷಿತಾ ಒಂದು ಸಾರಿ ಹಠ ಹಿಡಿದ್ರೆ ಬಿಡೋ ಮಾತೇ ಇಲ್ಲ. ಮೊದಲೇ ಗೊತ್ತಲ್ಲ, ರಕ್ಷಿತಾ ಯಾರು ಏನು ಹೇಳಿದ್ರು ಕೇಳಲ್ಲ, ತಂದು ತಾನೇ ಹೇಳದೆ ಹೇಳ್ತದ. ಇನ್ನು ಏನೇನಾಯ್ತು ಅಂತೇಳಿ ಪೂರ್ಣ ತಿಳ್ಕೊಬೇಕಾದ್ರೆ ಎಪಿಸೋಡ್ ನೋಡಿ.